ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಿಲ್ಕ್ ಪೌಡರಿಂದ ಯಾವ ರೀತಿ cake ಮಾಡ್ಬೋದು ಅಂತೇಳಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಒಂದು ಬಟ್ಲ ಮಿಲ್ಕ್ ಪೌಡರ್ ತೊಗೊಳ್ಳಿ, ಆಮೇಲೆ ಒಂದು ಬಟ್ಲ ಸಕ್ಕರೆ ತೊಗೊಳ್ಳಿ, ಒಂದು ಬಟ್ಲ ಹಾಲು, ಈ ಮೂರು ಐಟಮ್ಸ್ಗಳನ್ನ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಇದು ಸ್ವಲ್ಪ ಗಟ್ಟಿ ಆಯಿತು ಫ್ರೆಂಡ್ಸ್, ಗಂಟು ಗಂಟು ಆಯಿತು. ಹಾಗಾಗಿ ಇನ್ನೊಂದು ಬಟ್ಲ ಹಾಲನ್ನು ಹಾಕಿದರೆ ತುಂಬ ಚೆನ್ನಾಗಿ ಇದು ಕಲಿಸ್ಕೊಬೇಕಾಗತ್ತೆ. ಅದನ್ನೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಗಟ್ಟಿ ಆಯಿತು. ಅದಕ್ಕೆ ಇನ್ನೊಂದು ಬಟ್ಲದಷ್ಟು ಹಾಲನ್ನು ಹಾಕಿ ಚೆನ್ನಾಗಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಅದೇ ಥರ ಒಂದು ಕನ್ಸಿಸ್ಟೆನ್ಸಿಯಿಂದ ನೀವು ಕಲಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ cake. ಓಕೆನಾ? ಕೇಕಿಂದ ಏನಾದರೂ ಮೋಲ್ಡ್ ಇದ್ದರೆ ಅಥವಾ ಯಾವುದಾದ್ರೂ ಒಂದು ಶೇಪ್ ಪರವಾಗಿಲ್ಲ ಅಂತ ಅಂದಾಗ ಡಬ್ಬಿಗಳು ಇರ್ತಾವಲ್ಲ ಫ್ರೆಂಡ್ಸ್, ಸೋನ್ ಪಾಪಡಿ ಡಬ್ಬಿ ಅಥವಾ ಯಾವುದಾದ್ರೂ ಡಬ್ಬಿಗಳಿದ್ರೂ ಪರವಾಗಿಲ್ಲ, ಅದಕ್ಕೆ ತುಪ್ಪ ಸವರಿ ಈ ಒಂದು ಪೇಸ್ಟನ್ನು ಹಾಕಬೇಕಾಗತ್ತೆ. ಇದು ಇನ್ನೂ ಆಗಿಲ್ಲ, ಇಲ್ಲಿ ನೋಡ್ತಾ ಇರ್ಬೋದು. ಅದನ್ನು ಕಲಸಿಟ್ಕೊಂಡ್ವಲ್ಲ, ಆಮೇಲೆ ಬೇರೆ ಒಂದು ಪಾತ್ರೆಯಲ್ಲಿ ತುಪ್ಪ ಹಾಕಿ ಈ ಒಂದು ಪೇಸ್ಟನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಅದೆಲ್ಲ ಹೊಂದ್ಕೊಬೇಕು, ತುಪ್ಪ ಆಮೇಲೆ ಅದೆಲ್ಲ ಸಕ್ಕರೆ ಎಲ್ಲ ಕರಗಬೇಕು, ತುಪ್ಪ ಎಲ್ಲ ಹೊಂದ್ಕೊಬೇಕು. ಅದೆಲ್ಲ ಟೇಸ್ಟ್ ಆವಾಗಲೇ ಘಮ ಬಂದ್ಬಿಡುತ್ತೆ ಫ್ರೆಂಡ್ಸ್. ಆವಾಗಲೇ ಅದು ಕಲಿಸ್ತಾ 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 ಅದು ಘಮ ಬಂದ್ಬಿಡುತ್ತೆ. ಅದು ತಳನೂ ಅಂಟ್ಕೊಳ್ಳೋ ಒಂದು ಚಾನ್ಸಸ್ ಇರುತ್ತೆ, ಅದಕ್ಕೆ ಕೈ ಬಿಡಬೇಡಿ. ಲೋ ಫ್ಲೇಮಲ್ಲೇ ಇದನ್ನು ಮಾಡ್ಕೊಬೇಕಾಗತ್ತೆ. ಓಕೆನಾ? ಅದನ್ನೆಲ್ಲ ಕುದಿಸ್ಕೊಂಡು ಸ್ಟವನ್ನು ಆಫ್ ಮಾಡ್ಕೊಂಬಿಡಿ. ಸ್ವಲ್ಪ ಹೊತ್ತು ಬಿಟ್ಟು, ಮನೇಲಿ ಸೋನ್ ಪಾಪಡಿ ಡಬ್ಬಿ ಇತ್ತು ಫ್ರೆಂಡ್ಸ್, ಅದಕ್ಕೆ ತುಪ್ಪ ಸವರಿ ಈ ಒಂದು ಪೇಸ್ಟನ್ನು ಹಾಕಿ ಸ್ವಲ್ಪ ಹೊತ್ತು ಬಿಟ್ಟಿದ್ದೆ. ಆಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಒಂದು ಶೇಪಲ್ಲಿ ನಾನು ಕೇಕನ್ನ ರೆಡಿ ಮಾಡಿಕೊಂಡೆ. ಸ್ವಲ್ಪ ಹೊತ್ತು ಬಿಟ್ಟು ಒಂದು ತಟ್ಟೆಯಲ್ಲಿ ಇದನ್ನು ಡಬ್ಬ ಹಾಕಿ ಈ ಥರ ಒಂದು ಸ್ವಲ್ಪ ಮೇಲೆ ತಟ್ಟಿ ಈ ಥರ ಅದನ್ನು ತಕ್ಕೊಂಬಿಡಿ. ನೋಡಿ ಎಷ್ಟು ಚೆನ್ನಾಗಿ ಬಂತು ನಮ್ಮ ಒಂದು milk powder cake ರೆಡಿ ಆಯಿತು. ಈಗ ಕಟ್ ಮಾಡ್ತಾ ಇದ್ದೀನಿ ನೋಡಿ. ಸ್ವಲ್ಪ ಚಾಕುಗೆ ಅಂಟ್ಕೊಳ್ತು ಅದು, ಏನು ನಾವು ಮಿಲ್ಕ್ ಪೌಡರಿಂದ cake ಏನು ಮಾಡಿದ್ವು ಒಂದು ಸ್ವಲ್ಪ ಅಂಟ್ಕೊಂತು ಫ್ರೆಂಡ್ಸ್ ಅದು. ಯಾಕಂತಂದರೆ ಅಲ್ಲಿ ಒಂದು ಸ್ವಲ್ಪ ಬಿಸಿ ಇತ್ತು, ಹಾಗಾಗಿ ಒಂದು ಸ್ವಲ್ಪ ಅಂಟ್ಕೊಂತು. ಇನ್ನು ಸ್ವಲ್ಪ ತಣ್ಣಗಾಗಿ ಬಿಟ್ಟು ಆಮೇಲೆ ಅದನ್ನು ಕಟ್ ಮಾಡಿದರೆ ತುಂಬ ಚೆನ್ನಾಗಿ ಬಂದಿರೋದು. ಮಕ್ಕಳೆಲ್ಲ ಬೇಕು ಬೇಕಂತ ಇದ್ದರು, ಬೇಕಮ್ಮ ಬೇಗ ಕೊಡು ಅಂತೇಳಿ ಹೇಳ್ತಾಯಿದ್ರು. ಹಾಗಾಗಿ ಬೇಗ ಕಟ್ ಮಾಡಿ ಕೊಟ್ಟೆ. ಹಾಗಾಗಿ ಸ್ವಲ್ಪ ಅದು ಚಾಕುಗೆ ಅಂಟ್ಕೊಂತು. ನೀವು ಬೇಕಾದ್ರೆ ಸ್ವಲ್ಪ ಹೊತ್ತು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಒಂದು ತಾಸು ಅಥವಾ ಎರಡು ತಾಸು ಬಿಟ್ಟು ಅದನ್ನು ಕಟ್ ಮಾಡ್ಕೊಬೋದು. ಓಕೆನಾ? ಆಮೇಲೆ ಅದರಲ್ಲೇ ಒಂದು ಸ್ವಲ್ಪ ಉಳೀತು ಫ್ರೆಂಡ್ಸ್. ಉಳಿದಿದ್ದನ್ನು ಒಂದು ಸ್ವಲ್ಪ ಬೇಷ್ ಚೆನ್ನಾಗಿ ನಾದ್ಕೊಂಡೆ. ಅದೊಂದು ಸ್ವಲ್ಪ ಯಾಕೋ ನೀರು ಅನ್ನಿಸ್ತು ಫ್ರೆಂಡ್ಸ್, ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ತಕ್ಕೊಂಡು ಸ್ವಲ್ಪ ತುಪ್ಪ ಹಾಕಿ ತುಪ್ಪ ಕೈಗೆ ಸವರ್ಕೊಂಡು ನಾದ್ಕೊಂಡು ಈ ಥರ ಪೇಡ ರೆಡಿ ಮಾಡಿದೆ. ಆಮೇಲೆ ಲಾಡುನೂ ಸಹ ರೆಡಿ ಮಾಡಿದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಮಕ್ಕಳು ಮನೆಯವರು ಎಲ್ಲರೂ ಇಷ್ಟಪಟ್ಟು ತಿಂದರು. ಈಗ ಏನಾದರೂ ದೇವ್ರ ನೈವೇದ್ಯಕ್ಕೆ ಏನಾದರೂ ಸ್ವೀಟ್ ಮಾಡಬೇಕಂತ ಅಂದ್ಕೊಂಡಿದ್ರೆ, ಆಮೇಲೆ ಯಾರಾದರೂ ಬಂದಿದ್ದರೆ ಅಥವಾ ಮಕ್ಕಳು ಬೇಗ ನನಗೆ ಸ್ವೀಟ್ ಏನಾದರೂ ಮಾಡಿಕೊಡಮ್ಮ ಅಂತ ಏನಾದರೂ ಕೇಳಿದಾಗ ಈ ಥರದ ಒಂದು ಸ್ವೀಟನ್ನು ಮಾಡ್ಕೊಂಡು ತಿನ್ಕೊಳ್ಳಿ. ಇದಕ್ಕೆ ಶುಗರ್ ಬದಲು ಬೆಲ್ಲನೂ ಸಹ ಹಾಕ್ಕೊಬೋದು ಫ್ರೆಂಡ್ಸ್. ಬೆಲ್ಲ ಏನಾದರೂ ಹಾಕ್ಕೊಬೇಕಂತಂದರೆ ಅದನ್ನು ಸ್ವಲ್ಪ ಕರಗಿಸ್ಕೊಂಡು ಸೋಸಿ ಆಮೇಲೆ ಹಾಕಿ. ಓಕೆನಾ? ನೀವು ಶುಗರು ಅಥವಾ ಬೆಲ್ಲ ಏನೇ ಹಾಕಲಿ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್. ಯಾಕಂತಂದರೆ ಈ ಒಂದು ಮಿಲ್ಕ್ ಪೌಡರಲ್ಲಿ ಶುಗರ್ ಅಂಶ ಇರೋದ್ರಿಂದ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೂ ಪರವಾಗಿಲ್ಲ, ಓಕೆನಾ. ಇಲ್ಲಿ ಮುರಿದು ತೋರಿಸಿದ್ನಲ್ಲ ಫ್ರೆಂಡ್ಸ್, ತುಂಬ ಸಾಫ್ಟ್ ಆಗಿತ್ತು, ಟೇಸ್ಟಿ ಆಗಿತ್ತು. ನೀವು ಮಾಡ್ಕೊಂಡು ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಆಮೇಲೆ ಆ ಒಂದು ಡಬ್ಬೆಯಲ್ಲಿ ಹಾಕ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಅನಿಸುತ್ತೆ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.